ಇವತ್ತು ಶೀರ್ಷಿಕೆ ಹದಿನೈದು ಕ್ಷೇತ್ರ ಗಣಿ ಗಣಿತ ಲಾ ಲಾಸ್ಟಿಂದ ಸೆಕೆಂಡ್ ಲೆಸ್ ಶೀರ್ಷಿಕೆಯಲ್ಲಿದ್ದೀವಿ. ಕಲಿಕಾ ಫಲ ಹತ್ತೊಂಬತ್ತು, ಚತುರ್ಭುಜದ ವಿಸ್ತೀರ್ಣಗಳನ್ನು ಕಂಡುಹಿಡಿಯುವುದು ಮತ್ತು ಅವುಗಳನ್ನು ದೈನಂದಿಕ ಜಿ ದೈನಂದಿನ ಜೀವನದಲ್ಲಿ ಅಪ್ಲೈ ಮಾಡೋದು. ತ್ರಿಭುಜದ ವಿಸ್ತೀರ್ಣ ಇದು ಕಲ್ತಿರ್ತೀರ, ಅರ್ಧ ಇಂಟು ಪಾದ ಇಂಟು ಎತ್ತರ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಚೌಕದ ವಿಸ್ತೀರ್ಣ ಬದಿ ಇಂಟು ಬದಿ ಹೇಳ್ಬೋದು, ಬಾಹು ಇಂಟು ಬಾಹು ಅಂತಲೂ ಹೇಳ್ಬೋದು. ಇಲ್ಲಿ ಚತುರ್ಭುಜ ಕೊಟ್ಟಿದ್ದಾರೆ. ಸಾಮಾನ್ಯ ಚತುರ್ಭುಜ ಕೊಟ್ಬಿಟ್ಟು ಇಲ್ಲಿ ಹೆಚ್ ಒನ್ ಹೆಚ್ ಟು ಅಂತ ಕೊಟ್ಬಿಟ್ಟು ವಿಸ್ತೀರ್ಣವನ್ನು ಕಂಡುಹಿಡಲಿಕ್ಕೆ ಏನು ಮಾಡಬೇಕು, ಅರ್ಧ ಇಂಟು ಈ ರೀತಿ ಬಂದಾಗ ನಾವೇನು ಮಾಡಬೇಕು, ಅರ್ಧ into D into H one plus H two ಈ ಎತ್ತರವನ್ನು ತೆಗೆದ್ಬಿಟ್ಟು ಈ ರೀತಿಯ ಸೂತ್ರ ಹೆಚ್ ಒನ್ ಹೆಚ್ ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಈ ರೀತಿಯ ಸೂತ್ರವನ್ನು ಹಾಕಿ ಈ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅದೇ ಥರ ತ್ರಾಪಿಜ್ಯ ಬಂದಾಗ ಸೂತ್ರ ಅರ್ಧ ಇಂಟು ಎತ್ತರ into A plus B. A plus B ಅಂದರೆ ಈ ಎರಡು ಬಾಹುಗಳು ಅಭಿಮುಖ ಬಾಹುಗಳಿದೆಯಲ್ಲ ಮಕ್ಕಳೇ, ಅದನ್ನು ಎ ಪ್ಲಸ್ ಬಿ ಅಂತ ತಗೊಳ್ತೀವಿ. ಸಮಾನಾಂತರ ಚತುರ್ಭುಜ ಬಂದಾಗ ನಾವು ಪಾದ ಇಂಟು ಎತ್ತರ, ಇದನ್ನು ಪಾದ ಅಂತ ತಗೊಂಡಾಗ ಎತ್ತರ, ಪಾದ ಇಂಟು ಎತ್ತರ. ಆಯತವನ್ನು ಉದ್ದ ಇಂಟು ಅಗಲ, ಎಲ್ ಇಂಟು ಬಿ ಅಂತ ತಗೊಳ್ತಾರೆ. ಆಯತವನ್ನು ತಗೊಳ್ಬೇಕಾದ್ರೆ ಎಲ್ ಇಂಟು ಬಿ ಅಥವಾ ಉದ್ದ ಇಂಟು ಅಗಲ ಅಂತ. ನೆಕ್ಸ್ಟ್ ಬಂದು ಚೌಕ. ಚೌಕವನ್ನು ತಗೋಬೇಕಾದ್ರೆ ಬಾಹು ಇಂಟು ಬಾಹು, ಬದಿ ಇಂಟು ಬದಿ ಬರೆದ್ರು ಓಕೆ. ಇಲ್ಲಿ ಎ ಅಂತ ಕೊಟ್ಟಿದ್ರೆ ಎ ಇಂಟು ಎ ಅಂತ ಬೇಕಾದ್ರೂ ಬರಿಬೋದು. ಇಲ್ಲಿ ಎ ಅಂತ ಏನಾದರೂ ಕೊಟ್ಟಿದ್ರೆ ಅವರು, ಆಗ ನೀವೇನು ಬರಿತೀರಾ, ಎ ಇಂಟು ಎ ಅಂತ ಬರೀತೀರಾ. ವಜ್ರಾಕೃತಿ ಕೊಟ್ಟಾಗ, ವಜ್ರಾಕೃತಿ ನಿಮಗೆ ಗೊತ್ತಿದೆ, ಅದರ ಗುಣಲಕ್ಷಣ ಎಲ್ಲ ಬದಿಗಳು ಸಮ ಇರ್ತದೆ. ಆಗ ಬಂದಾಗ ಅರ್ಧ into D one into D two ಅಂತ. ಕರ್ಣಗಳು ಡಿ ಅಂತ ಹೇಳಿದ್ರೆ ಕರ್ಣದ ಉದ್ದ ಮಕ್ಕಳು, ಈಗ ಜಾಯಿನ್ ಆಗಿದೆ ಅಲ್ವ ಇದು, ಇದ ಅಭಿಮುಖ ಶೃಂಗಗಳನ್ನು, ಅದನ್ನ ಏನಂತ ಹೇಳ್ತೀವಿ, ಕರ್ಣಗಳು ಅಂತ ಹೇಳ್ತೀವಿ. ಇಂಗ್ಲೀಷ್ನಲ್ಲಿ ಡಯಾಗ್ನಲ್ಸ್ ಅಂತ ಹೇಳ್ತಾರೆ. So D one into D two. Next ಪತಂಗ. ಪತಂಗ ಅಂತ ಹೇಳಿದ್ರೆ ನಿಮ್ಮ ಗಾಳಿಪಟ. ಗಾಳಿಪಟದ್ದು ಅಷ್ಟೇ ಎರಡು ಅರ್ಧ into D one into D two ಮಾಡಬೇಕು. ಇದಕ್ಕೆ ಸಹ ಸೂತ್ರ ಅರ್ಧ into D one into D two. Next, ಕೆಳಗಿನ ಆಕೃತಿಗಳ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಬಿಟ್ಟೋಗ್ಬಿಟ್ಟಿದೆ, ನಾವು ಸ್ವಲ್ಪ ಹಾಕೋಬೇಕಾಯ್ತಾ. ಹದಿನಾಲ್ಕು ಪಾಯಿಂಟ್ ಎರಡು ಅಂತ ಹಾಕೋ ವಿಸ್ತೀರ್ಣ ಎ ಬಿ ಸಿ ಡಿ, ಇದರ ಫುಲ್ ವಿಸ್ತೀರ್ಣ ಎ ಬಿ ಸಿ ಡಿಯ ವಿಸ್ತೀರ್ಣ, ಈ ಒಂದು ತ್ರಿಭುಜದ ವಿಸ್ತೀರ್ಣ ಪ್ಲಸ್ ಈ ಕೆಳಗಿನ ತ್ರಿಭುಜದ ವಿಸ್ತೀರ್ಣವನ್ನು ಸೇರಿಸಿದಾಗ ನಮಗೆ ಈ ಫುಲ್ ಒಂದು ಚೌಕ ಆಯತಾಕೃತಿ ಕಾಣ್ತಾ ಇದೆ, ಅದರ ವಿಸ್ತೀರ್ಣ. ಎರಡು ತ್ರಿಭುಜದ ಪಾದ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ, ಎಂಬತ್ನಾಲ್ಕು ಸೆಂಟಿಮೀಟರ್. ಆಗ ಇದರದ ಪಾದ ಎಂಬತ್ನಾಲ್ಕು ಸೆಂಟಿಮೀಟರ್. ಎ ಬಿ ಸಿಯ ಎತ್ತರ, ಎ ಬಿ ಸಿ ಈ ತ್ರಿಭುಜದ ಎತ್ತರ ಎಷ್ಟು ಕೊಟ್ಟಿದ್ದಾರೆ, ಐದು ಪಾಯಿಂಟ್ ಎಂಟು ಅಂತ ಕೊಟ್ಟಿದ್ದಾರೆ. ಎ ಡಿ ಸಿಯ ಎತ್ತರ ಎಷ್ಟು ಕೊಟ್ಟಿದ್ದಾರೆ, ನಾವು ಇಲ್ಲಿಂದ ತಗೊಂಡಿದ್ದ ಮಕ್ಕಳು ಇಲ್ಲಿ ಕೊಡ್ಲಿಲ್ಲ, ಇಲ್ಲಿ ಏನ್ ಮಾಡ್ಬಿಟ್ರು ಚಿತ್ರದಲ್ಲಿ ಹೇಳಲಿಲ್ಲ, ಇಲ್ಲಿ ನಮಗೆ ವಿಸ್ತೀರ್ಣದಲ್ಲಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಹದಿನಾಲ್ಕು ಪಾಯಿಂಟ್ ಎರಡು ಅಂತ. ಆಗ ನಾನೇನು ತಗೋಬೇಕು, ಇದನ್ನ ಎ ಡಿಯ ವಿಸ್ತಿ ಎ ಡಿ ಸಿಯ ಎತ್ತರ ಎಷ್ಟು ಅಂತ ತಗೋಬೇಕು, ಹದಿನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್ ಅಂತ ಬರ್ಕೊಳ್ಬೇಕು. ವಿಸ್ತೀರ್ಣ ಈಕ್ವಲ್ ಟು ಅರ್ಧ into D into H one plus H two. ನಿಮಗೆ ಈ ರೀತಿಯ ಫಿಗ್ ಚಿತ್ರ ಬಂದಾಗ ಆಯತವೂ ಅಲ್ಲ, ಒಂದು ಚತುರ್ಭುಜ ಅಂತ, ಜಸ್ಟ್ ಚತುರ್ಭುಜ ಅಂತ ಬಂದಾಗ ಈ ಸೂತ್ರವನ್ನು ಬಳಸಬೇಕು ಅಂತ ಫಸ್ಟೇ ಹೇಳಿದ್ದೀನಿ. ಆಗ ಇದು ಒಂದು ಅರ್ಧ ಅಂತ ಹೇಳಿದೆಯಲ್ವ, ಎರಡು ಒಂದ್ಲಿ ಎರಡು, ಎರಡು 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 ನಾಲ್ಕಲಿ ಎಂಟು, ಎರಡು ಎರಡ್ಲಿ ನಾಲ್ಕು, ಹಾಗೆ ನಲವತ್ತೆರಡು ಇಲ್ಲಿ ಬರ್ತದೆ. ಇದೆರಡನ್ನ ಕೂಡಿಸಿದಾಗ ಹದಿನಾಲ್ಕು ಬಿಂದು ಎರಡು ಪ್ಲಸ್ ಐದು ಬಿಂದು ಎಂಟನ್ನು ಕೂಡಿಸಿದಾಗ ಎಷ್ಟು ಬರ್ತದೆ? ಇಪ್ಪತ್ತು ಬರ್ತದೆ. ಇಪ್ಪತ್ತು ಮತ್ತು ನಲವತ್ತೆರಡನ್ನ ಗುಣಿಸಿ, ಆಗ ಈ ಉತ್ತರ ನೋಡಿ, ಸೊನ್ನೆಗೆ ಸೊನ್ನೆ, ಎರಡು ಎರಡ್ಲಿ ನಾಲ್ಕು, ಎರಡು ನಾಲ್ಕಲಿ ಎಂಟು, ಎಂಟುನೂರ ನಲವತ್ತು. ಯಾವಾಗಲೂ ವಿಸ್ತೀರ್ಣವನ್ನ ಸೆಂಟಿಮೀಟರ್ ಸ್ಕ್ವಯರ್ನಲ್ಲಿ ಬರಿಬೇಕು. ಇದೊಂದು ಸಮಾನಾಂತರ ಚತುರ್ಭುಜ ಮಕ್ಕಳೇ. ಆಗ ಸಮಾನಾಂತರ ಚತುರ್ಭುಜ ವಿಸ್ತೀರ್ಣ ಏನು ತಗೊಳ್ತೀವಿ? ಪಾದ ಇಂಟು ಎತ್ತರ ಅಂತ ತಗೊಳ್ತೀವಿ. ಆಗ ಪಾದವನ್ನು ಐದು ಸೆಂಟಿಮೀಟರ್ ಅಂತ ತಗೊಳ್ಳೋದು, ಎತ್ತರ ಕೊಟ್ಟಿದ್ದಾರೆ ಅದನ್ನು ಏಳು ಸೆಂಟಿಮೀಟರ್ ಅಂತ ತಗೊಳ್ಳೋದು, ಐದು ಏಳು ಮೂವತ್ತೈದು ಚದರ ಸೆಂಟಿಮೀಟರ್ಸ್ ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರಿತೀವಿ. ಇದು ಪತಂಗ. ಪತಂಗದ ವಿಸ್ತೀರ್ಣ ಸೂತ್ರ ಗೊತ್ತಿದೆ, ಅರ್ಧ into D one into D two. ಆಗ ಡಿ ಒನ್ ಕರ್ಣ ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೊಳ್ಳಿ, ಇಲ್ಲಿ ಕೊಟ್ಟಿದ್ದಾರೆ ಹದಿನೈ ಒಂದು ಇಪ್ಪತ್ನಾಲ್ಕು ಒದ್ದದು, ಇನ್ನೊಂದು ಹದಿನೈದು. ಸೊ ಅದನ್ನು ಗುಣಿಸಿದಾಗ ನಮಗೆ ಎಷ್ಟು ಬರ್ತದೆ? ಇದನ್ನು ಸುಲಭ ರೂಪಕ್ಕೆ ತರಬೇಕು. ಎರಡು ಒಂದ್ಲಿ ಎರಡು, ಎರಡು ಒಂದ್ಲಿ ಎರಡು, ಎರಡು ಎರಡ್ಲಿ ನಾಲ್ಕು, ಹಾಗೆ ನಿಮಗೆ ಇದು ಹನ್ನೆರಡು ಬರೋದು, ಗೊತ್ತಾಯ್ತಲ್ಲ? ಹನ್ನೆರಡು ಮತ್ತು ಹದಿನೈದನ್ನು ಗುಣಿಸಿದಾಗ ಎಷ್ಟು ಬಂತು? ನೂರ ಎಂಬತ್ತು ಚದರ ಸೆಂಟಿಮೀಟರ್. ಅಲ್ಲ, ಇಲ್ಲಿ ಮೀಟರ್ ಇರೋದ್ರಿಂದ ಇಲ್ಲಿ ಮೀಟರ್ ಮೀಟರ್ ಅಲ್ಲ ಇಂಚ್ ಕಂಟಾಗ ಇಂಚ್ I I N ಅಂತ ಬರ್ಕೊಳ್ಳಿ ಮಕ್ಕಳೇ, ಇಂಚ್ ಸ್ಕ್ವಯರ್. ಓಕೆ, ಇಲ್ಲಿನೂ ಇಲ್ಲಿ ಸೆಂಟಿಮೀಟರ್ ಇರೋದು ಸೆಂಟಿಮೀಟರ್. ಯಾವ ಮೀ ಇದು ಕೊಟ್ಟಿದ್ದಾರೆ, ಅಳತೆ ಕೊಟ್ಟಿದ್ದಾರೋ ಅದರ ಸ್ಕ್ವಯರ್ ಅಂತ, ಅದರ ಚದರಮಾನಗಳು ಅಂತ ಯಾವ್ದು ಕೊಟ್ಟಿದ್ದಾರೆ. ಮೀಟರ್ ಕೊಟ್ಟರೆ ಮೀಟರ್ನ ಚದರ ಮೀಟರ್ ಅಂತ ಬರಿಬೇಕು, ಸೆಂಟಿಮೀಟರ್ ಕೊಟ್ಟರೆ ಚದರ ಮೀಟರ್, ಇಂಚ್ ಕೊಟ್ಟರೆ ಚದರ ಇಂಚ್ ಅಂತ ಬರಿಬೇಕು. ಮತ್ತೆ ಫೀಟ್ ಕೊಟ್ಟರೆ ಮಕ್ಕಳೇ ಇಲ್ಲಿ ನೋಡಿ, ಇಲ್ಲಿ ಈ ಚಿತ್ರವನ್ನು ನೋಡಿದಾಗ ನಾವು ಇದು ನಮ್ಗೆ ಆಕೃತಿಗೆ ತಕ್ಕಂತೆ ನಾವೇನು ಮಾಡ್ಕೊಳ್ಬೇಕು, ಒಂದು ಗೆರೆಯನ್ನು ಎಳ್ಕೊಳ್ಬೇಕಾಗತ್ತೆ ಮಕ್ಕಳೇ. ಇಲ್ಲಿ ನೋಡಿ, ನಾನು ಇಲ್ಲೊಂದು ಗೆರೆನ ಹೇಳ್ಕೊಂಡಿದ್ದೀನಿ, ಇಲ್ಲೊಂದು ಗೆರೆನ ಹೇಳ್ಕೊಂಡಿದ್ದೀನಿ. ಆಗ ಇದೇನಾಗುತ್ತೆ ಅಂತ ಹೇಳಿದ್ರೆ ಒಂದು ಚೌಕ ಆಗುತ್ತೆ. ಚೌಕ ಅಂತ ಹೇಗೆ ಗೊತ್ತಾಗುತ್ತೆ ಅಂದ್ರೆ ಇಲ್ಲಿ ಹದಿನೆಂಟು ಸೆಂಟಿಮೀಟ್ರು, ಇಲ್ಲೂ ಹದಿನೆಂಟು, ಇಲ್ಲೂ ಆಗ ಇದು ಮತ್ತೆ ಇದು ಏನು ಅಭಿಮುಖ ಬಾಹುಗಳು, ಅದು ಒಂದಕ್ಕೊಂದು ಸಮ ಇದ್ರೆ ಇದು ಹದಿನೆಂಟಾಯ್ತು ಅಲ್ವಾ. ಆಗ ಇಲ್ಲಿ ಇಲ್ಲಿ ಹದಿನೆಂಟು ಆದಾಗ ಇದು ಸಹ ಎಷ್ಟಿರ್ತದೆ ಅಂತ ಅರ್ಥ, ಹದಿನೆಂಟು ಇರ್ತದೆ ಅಂತ ಅರ್ಥ. ಇಲ್ಲಿಂದ ಇಲ್ಲಿ ತನಕ ಇರೋದನ್ನ ಎಷ್ಟಂತ ಕೊಟ್ಟಿದ್ದಾರೆ ಅವರು, ಒಂಬತ್ತು ಅಂತ ಕೊಟ್ಟಿದ್ದಾರೆ. ಆಗ ನಮ್ಗೆ ಇಲ್ಲಿಂದ ಇಲ್ಲಿ ತನಕ ಇರೋದು ಎಷ್ಟು, ಒಂಬತ್ತಾನೆ. ಯಾಕೆಂದ್ರೆ ಇದು ಮತ್ತೆ ಇದು ಅಭಿಮುಖ ಬಾಹುಗಳು, ಇದು ಹದಿನೆಂಟಾದ್ರೆ ಇದು ಹದಿನೆಂಟು. ಅರ್ಥ ಆಯ್ತಲ್ಲ ಮಕ್ಕಳೇ? ಆಗ ಇದು ಒಂದು ಚೌಕ. ಚೌಕದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ನೀವು ಬಾಹು ಇಂಟು ಬಾಹು ಅಥವಾ ಬದಿ ಇಂಟು ಬದಿ ಅಂತ ಹಾಕಿ ಹದಿನೆಂಟು ಇಂಟು ಹದಿನೆಂಟು ಹಾಕ್ತೀರಾ, ಮುನ್ನೂರ ಇಪ್ಪತ್ನಾಲ್ಕು ಮೀಟರ್ ಸ್ಕ್ವಯರ್ ಅಂತ ಬರೀತೀರಾ. ನೆಕ್ಸ್ಟ್ ಏನ್ ಮಾಡ್ತೀರಾ, ಮೀಟರ್ ಅಲ್ಲ ಇದು ಇಂಚಲ್ಲಿದೆ, ಇಂಚ್ ಸ್ಕ್ವಯರ್ ಅಂತ ಬರೀತೀರಾ, ಇಂಚು. ಓಕೆ, ಘಾತ ಎರಡು ಅಂತ ಚದರಮಾನಗಳು ಅಂತ ಬರಿಬೋದು, ಅಥವಾ ಇಂಚ್ ಘಾತ ಎರಡು ಅಂತ ಬರೆದ್ರೆ ಇಂಚ್ ಚದರಮಾನಗಳು ಅಂತಾನೆ ಅರ್ಥ. ನೆಕ್ಸ್ಟ್ ಇಲ್ಲೊಂದು ಲೈನ್ ಹಾಕೊಂಡಿದ್ದೀನಿ, ಯಾಕೆ ಅಂದ್ರೆ ಇಲ್ಲೊಂದು ನನಗೆ ತ್ರಿಭುಜ ಆಕೃತಿ ಸಿಗ್ತಾ ಇದೆ, ಇದೊಂದು ಆಯತಾಕೃತಿ. ಈಗ ನಿಮಗೆ ತ್ರಿಭುಜದ ವಿಸ್ತೀರ್ಣ, ಇದು ತ್ರಿಭುಜದ ವಿಸ್ತೀರ್ಣ ಹೇಳ ಅರ್ಧ ಇಂಟು ಪಾದ ಇಂಟು ಎತ್ತರ, ಇದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಇದನ್ನೇ ನಾನು ಎತ್ತರ ಅಂತ ತಗೋಬಹುದು. ಅರ್ಥ ಆಯ್ತಲ್ವಾ? ಪಾದ ಇದನ್ನ ತಗೋಬಹುದು. ಆಗ ಅರ್ಧ ಇಂಟು ಪಾದ ಇಂಟು ಎತ್ತರ ಮಾಡಿ ನಾನು ಇದನ್ನ ಎಂಟು, ನನಗೆ ಎಂಟು ಇಂಚ್ ಸ್ಕ್ವೇರ್ ಅಂತ ಬರ್ತದೆ.
ಈ ಸೂತ್ರ ಹಚ್ಚಿದಾಗ. ನೆಕ್ಸ್ಟ್ ಇದು ಯಾವ ಆಕೃತಿಯಲ್ಲಿದೆ? ಆಯತಾಕೃತಿಯಲ್ಲಿದೆ. ಆಯತ ಅಂದರೆ ಉದ್ದ ಇಂಟು ಅಗಲ. ಹದಿನೆಂಟು ಇಂಟು ಒಂಬತ್ತು ಎಷ್ಟು ಬರ್ತದೆ ನಿಮಗೆ? ನೂರ ಅರವತ್ತೆರಡು ಮೀಟರ್ ಸ್ಕ್ವೇರ್. ಇದನ್ನು ಈ ಈ ರೀತಿ ನೀವು ಚಿತ್ರವನ್ನು ಏನು ಮಾಡ್ಕೊಳ್ಬೇಕಾಗುತ್ತೆ, ಭಾಗ ಮಾಡಿಕೊಂಡು ಇದನ್ನು ಕೂಡಿಸಿದಾಗ ನಮಗೆ ಟೋಟಲ್ ಎಷ್ಟು ಬರ್ತದೆ ಅಂತ ಎಲ್ಲವನ್ನು ಕೂಡಿಸ್ಕೋಬೇಕು ಮಕ್ಕಳು. ಇದರ ಫುಲ್ ಈ ಚಿತ್ರದ ಆಕೃತಿಯ ಚಿತ್ ಈ ಆಕೃತಿಯ ಒಟ್ಟು ವಿಸ್ತೀರ್ಣ ಅಂತ ಕೂಡಿಸಿ ನೀವು ಉತ್ತರವನ್ನು ಬರಿಬೇಕಾಗತ್ತೆ. ನಮಗೆ ಒಟ್ಟು ಬಂದು ಎಷ್ಟು ಬರ್ತದೆ ಎಲ್ಲವನ್ನು ಕೂಡಿಸಿದಾಗ ನೂರ ಅರವತ್ತೆರಡು, ಇಲ್ಲಿ ಎಂಬತ್ತೊಂದಿದೆ, ಇಲ್ಲಿ ಮುನ್ನೂರ ಇಪ್ಪತ್ನಾಲ್ಕಿದೆ. ಇದರ ಒಟ್ಟು ಕೂಡಿಸಿದಾಗ ಈ ದೊಡ್ಡ ಆಕೃತಿಯ ವಿಸ್ತೀರ್ಣ ಎಷ್ಟು ಆಗುತ್ತೆ? ಐನೂರ ಅರವತ್ತೇಳು ಇಂಚ್ ಸ್ಕ್ವೇರ್, ಅಂದರೆ ಚದರ ಇಂಚಾಗುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಇಲ್ಲಿ ಸ್ವಲ್ಪ ಕೆಲವೊಂದು ಬಿಟ್ಟು ಹೋಗಿದೆ ಮಕ್ಕಳೇ. ನಮಗೇನು ಗೊತ್ತಿದೆ, ಇಷ್ಟನ್ನು ಕೊಟ್ಟಿದ್ದಾರೆ. ಇದೊಂದು ಮೊದಲ ಆಯತ ಅಲ್ವಾ, ಮೇಲೆದು ಏನು ಯಾವ ಆಕೃತಿಯಲ್ಲಿದೆ? ಆಯತ. ಹಾಗಾದ್ರಿಂದ ಎ ಬಿ ಸಿ ಡಿ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಎಂಟು ಇಂಟು ನಾಲ್ಕು ಫೂ ಫೀಟ್ ಅಂತ ಕೊಟ್ಟಿದ್ದಾರೆ. ಫೀಟ್ ಅಂತ ಹೇಳಿದ್ರೆ ಅಡಿ. ಆಗ ನಾ ಎಂಟು ನಾಲ್ಕಲಿ ಮೂವತ್ತೆರಡು ಫೀಟ್ ಸ್ಕ್ವೇರ್ ಅಂತ ಬರೆದಿದ್ದೀನಿ. ಅಂದರೆ ಚದರಮಾನಗಳು ಯಾವುದು ನಮಗೆ ಫೀಟ್ ಅಂತ ಹೇಳಿದ ತಕ್ಷಣ ನಮಗೆ ಅದನ್ನು ಏನಂತ ತಗೋಬೇಕು, ಅಡಿಗಳು, ಅಡಿ ಚದರ ಅಡಿ ಅಂತ ಬರಿಬೇಕು. ಅಥವಾ ಇದರಲ್ಲಿ ಫಿ ಎಫ್ ಅಂತ ಎಫ್ ಟಿ ಅಂತ ಕೊಟ್ಟಿರೋದ್ರಿಂದ ಹಾಗೆ ಬರೆದ್ಬಿಡಿ, ಓಕೆ. ನೆಕ್ಸ್ಟು ಇನ್ನೊಂದು ಇದನ್ನು ತಗೊಂಡಾಗ ಇದು ಏನು ಆಕೃತಿಯಲ್ಲಿದೆ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ತ್ರಾಪಿಜ್ಯ ಆಕೃತಿಯಲ್ಲಿದೆ. ನಮಗೆ ಇದು ಎಂಟು ಸೆಂಟಿಮೀಟರ್ ಇದೆ, ಇದು ಎಂಟು ಸೆಂಟಿಮೀಟರ್ ಇದೆ. ಇದನ್ನು ಕೊಟ್ಟಿದ್ದಾರೆ, ಇದು ಫುಲ್ ಎಷ್ಟು ಕೊಟ್ಟಿದ್ದಾರೆ, ಹದಿನಾಲ್ಕು ಫೀಟ್ ಅಂತ ಕೊಟ್ಟಿದ್ದಾರೆ. ಇದು ಎಂಟು ಫೀಟ್, ಯಾಕೆಂದರೆ ಇದು ಮತ್ತು ಇದು ಅಭಿಮುಖ ಬಾಹುಗಳು ಅಲ್ವಾ, ಆಯತದ ಅಭಿಮುಖ ಬಾಹುಗಳು. ನೆಕ್ಸ್ಟ್ ಇದನ್ನು ನಾವು ನಾಲ್ಕು ಸೆಂಟಿಮೀಟರ್ ಅಂತ ತಗೊಳ್ಳೋಣ. ಇಲ್ಲಿ ಕೊಡಲಿಲ್ಲ, ಕೊಟ್ ನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ನಾಲ್ಕು ಸೆಂಟಿಮೀಟರ್ ತಗೊಳ್ಳೋಣ. ತಗೊಂಡಾಗ ಅರ್ಧ into H into A plus B, ಅರ್ಧ ಹೆಚ್ ಅಂತ ಹೈಟನ್ನು ಎಷ್ಟು ತಗೊಳ್ಳೋದು ನಾಲ್ಕು. ಇದರ ಅಭಿಮುಖ ಬಾಹುಗಳು ಯಾವುದು, ಎಂಟು ಮತ್ತು ಹದಿನಾಲ್ಕನ್ನು ಕೂಡಿಸಿದಾಗ ನಮಗೇನು ಬರ್ತದೆ, ಎರಡು ಎರಡಲಿ ನಾಲ್ಕು, ಎರಡು ಇಂಟು ಇದನ್ನು ಕೂಡಿಸಿದಾಗ ಇಪ್ಪತ್ತೆರಡು ಬರ್ತದೆ. ಇಪ್ಪತ್ತೆರಡು ಇಂಟು ಎರಡನ್ನು ಕೂಡಿಸಿದಾಗ ಗುಣಿಸಿದಾಗ ನಲವತ್ನಾಲ್ಕು ಬರ್ತದೆ. ಒಟ್ಟು ವಿಸ್ತೀರ್ಣ ಮೇಲೆದು ಮತ್ತು ಈ ಕೆಳಗಿನ ಚಿತ್ರದ ಒಟ್ಟು ವಿಸ್ತೀರ್ಣ ಮೂವತ್ತೆರಡು ಮತ್ತು ಈ ನಲವತ್ನಾಲ್ಕನ್ನು ಸೇರಿಸಿದಾಗ ನಮಗೆ ಎಪ್ಪತ್ನಾಲ್ಕು ಚದರ ಫೀಟ್ ಬರುತ್ತದೆ. ಓಕೆ, ಇಷ್ಟನ್ನು ಬರ್ಕೊಳ್ಳಿ. ಇದು ಇದು ಸ್ವಲ್ಪ ಇದನ್ನು ಇದನ್ನು ಕೊಟ್ಟಾಗ ನಮಗೆ ಕನ್ಫ್ಯೂಸ್ ಆಗುತ್ತೆ ಏನು ಮಾಡಬೇಕು ಅಂತ. ಇದನ್ನು ಸೇರಿಕೊಂಡು ಎಲ್ಲ ಕ ಮಾಡ್ಬೋದು, ಇದನ್ನು ತಗೊಂಡು ಮಾಡ್ಬೋದು. ಅದು ನಮಗೆ ತುಂಬ ಪಾಯಿಂಟ್ ಎರಡು ತುಂಬ ಟೈಮು ತಗೊಳ್ತದೆ. ಇದನ್ನು ಕಂಡುಹಿಡುವಾಗ ತ್ರೀ ಪಾಯಿಂಟ್ ನೈನ್ ಅಷ್ಟು ಬರ್ತದೆ, ಅಂದರೆ ಅಪ್ರಾಕ್ಸಿಮೇಟ್ಲಿ ಫೋರೇ ಬರುತ್ತೆ. ಇದನ್ನು ಮೆಷರ್ಮೆಂಟ್ ತಗೊಂಡು ಸಹ ಇದನ್ನು ಕಂಡುಹಿಡಿದು ಲೆಕ್ಕ ಮಾಡ್ಬೋದು. ಇದು ಈಸಿಯೆಸ್ಟ್ ಮೆಥಡ್, ಈ ರೀತಿ ಮಾಡಿ ಕೊಟ್ಟಿದ್ದಾರೆ. ಇನ್ನೊಂದು ತ್ರಾ ಪತಂಗ ಕೊಟ್ಟಿದ್ದಾರೆ. ಎರಡಕ್ಕೂ ಸೂತ್ರ ಒಂದೇ, ಅರ್ಧ into D one into D two. ಆದ್ದರಿಂದ ಅದನ್ನು ಅರ್ಧ ಇಂಟು ಡಿ ಅಂದರೆ ಆರು ಇಂಟು ಆರು ಅಂತ ಕೊಟ್ಟಿದ್ದಾರೆ. ಎರಡು ಎರಡು ಮೂರಲಿ ಆರು, ಮೂರು ಮತ್ತು ಆರನ್ನ ಗುಣಿಸಿದಾಗ ಹದಿನೆಂಟು ಬರ್ತದೆ. ಇಲ್ಲಿ ಎರಡು ಐದ್ಲಿ ಹತ್ತು, ಐದು ನಾಲ್ಕಲಿ ಇಪ್ಪತ್ತು ಚದರಮಾನ. ಮಾನಗಳು ಬರೆದಿಲ್ಲ, ಅಂದರೆ ಸೆಂಟಿಮೀಟ್ರು ಮೀಟ್ರು ಅಂತ ಏನು ಕೊಟ್ಟಿಲ್ಲ, ಅದರಿಂದ ನಾವು ಚದರಮಾನ ಅಂತ ಬರ್ಕೊಳ್ಳೋಣ.
ಲಾಸ್ಟಿಗೆ ಒಂದು ಪ್ರಶ್ನೆ ಕೇಳಿದ್ದಾರೆ, ವಜ್ರಾಕೃತಿ ಮತ್ತು ಪತಂಗ ಭಿನ್ನವಾಗಿದ್ದರೂ ಇವುಗಳ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಒಂದೇ ಆಗಿದೆ ಯಾಕೆ ಅಂತ. ಎರಡರದ್ದು ಒಂದೇ ಒಂದು ಕ್ಯಾರೆಕ್ಟ್ರು ಸೇಮ್, ಒಂದೇ ಒಂದು ಗುಣ ಸೇಮ್ ಇದೆ. ಏನಂದರೆ ಇವುಗಳ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತದೆ. ಒಂದು ಇನ್ನೊಂದು ಏನಂತ ಹೇಳಿದ್ರೆ ಎಲ್ಲ ವಜ್ರಾಕೃತಿಯು ಪತಂಗ, ಆದರೆ ಎಲ್ಲ ಪತಂಗ ವಜ್ರಾಕೃತಿ ಅಲ್ಲ, ಇದು ಗೊತ್ತಿರಬೇಕು. ಆದ್ದರಿಂದ ನಮಗೆ ವಜ್ರಾಕೃತಿ ಮತ್ತು ಪತಂಗಕ್ಕೆ ಏನನ್ನು ಉಪಯೋಗಿಸ್ತೀವಿ, ಒಂದೇ ಸೂತ್ರವನ್ನು ಅರ್ಧ into D one into D two ಸೂತ್ರವನ್ನು ಬಳಸ್ತೀವಿ. ಮಕ್ಕಳೇ, ನಾನೇನು ಕಲಿತೆ ಅದು ಶಾರ್ಟ್ಸಲ್ಲಿ ಹಾಕ್ತೀನಿ.